ಇಲ್ಲಿ ಅನನ್ಯವಾದ ಪ್ರೇಮದಿಂದ
ಹ್ಮ್
ಗುರುವಿಗೆ ಪೂರ್ಣ ಶರಣು ಹೋಗಿ
ಹ್ಮ್
ಆ ಗುರುವಿನ ಸೇವೆ
ಹ್ಮ್
ಮತ್ತು ಇನ್ನು ಹಲವು ರೀತಿಯ ಆರೋಗ್ಯದ ದೃಷ್ಟಿಯ ಮೂಲಕ
ಹ್ಮ್
ಮತ್ತು ಪೂಜೆ ಪ್ರಾರ್ಥನೆಗಳ ಮೂಲಕ
ಹ್ಮ್
ಗುರುಗಳನ್ನ ಪ್ರಸನ್ನಗೊಳಿಸಿ
ಹ್ಮ್
ಅವನ ಅನುಗ್ರಹ ಪಡೆಯಬೇಕೆಂಬುದು ಹೇಳಿರುವುದು.
ಹ್ಮ್
ನೋಡ, ಒಬ್ಬ ಗುರುವಿನ ಅನುಗ್ರಹ ಪಡಿಬೇಕಾದ್ರೆ ಇಷ್ಟಾವ ಕಾನೂನು.
ಹೌದು.
ಯಾಕಂದ್ರೆ ಇದು ವೇದಾಂತ ವಿದ್ಯಾರ್ಥಿ ಕೆಲಸ,
ಹ್ಮ್
ಸಾಮಾನ್ಯ ವಿದ್ಯೆಗಳನ್ನ ಕಲಿಯುವ ವಿದ್ಯಾರ್ಥಿ ಅಲ್ಲ.
ಹ್ಮ್
ಅದಕ್ಕಾಗಿ ಈ ರೀತಿ ಪಡೆಯಬೇಕು ಅಂತ ಹೇಳಿ ಮತ್ತ ಮುಂದಿನ ಶ್ಲೋಕದಲ್ಲಮ್ಮ
ಹೌದು.
ಏನ್ ಹೇಳ್ತಾರಂದ್ರೆ,
ಹ್ಮ್
ದುರ್ವಾರ ಸಂಸಾರ ದಾವಾಗ್ನಿ ತಪ್ತಂ ದೋಧೂಯಮಾನ ದುರದೃಷ್ಟೇವಾತೆ ಭೀತಂ ಪ್ರಪನ್ನಂ ಪರಿಪಾಹಿ ಮೃತ್ಯೋ ಶರಣ್ಯವನ್ಯಂ ಯದಹಂ ನ ಜಾನೆ ಅಂತ ಇಲ್ಲಿ ಶ್ಲೋಕ ಹೇಳ್ತಾರ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ
ಹ್ಮ್
ಈ ಸಂಸಾರ ಹೇಗಿದೆ ಅಂದ್ರೆ
ಹ್ಮ್
ಪರಿಹರಿಸಲು ಅಶಕ್ಯವಾದ ಸಂಸಾರ.
ಹ್ಮ್
ಇದು ಕಾಡ್ಗಿಚ್ಚಿನಿಂದ ಬೆಂದು
ಹ್ಮ್
ಮತ್ತು ದುರದೃಷ್ಟವೆಂಬ ಬಿರುಗಾಳಿಯಿಂದ,
ಹ್ಮ್
ಮಹಾ ಬಿರುಗಾಳಿ,
ಹ್ಮ್
ಆ ಬಿರುಗಾಳಿಯಿಂದ ಕಂಪಿಸುತ್ತಾ ಭಯಗೊಂಡು
ಹ್ಮ್
ನಿನ್ನಲ್ಲಿ ಶರಣಾಗತನಾಗಿರುವ
ಹ್ಮ್
ಧೂ ಧೂಯಮಾನಂ ಅಂದ್ರೆ ಕಂಪಿಸುತ್ತಿರುವ,
ಹ್ಮ್
ಭೀತಂ ಅಂದ್ರೆ ಭಯಕೊಂಡಿರುವ ನನ್ನನ್ನ,
ಹ್ಮ್
ಮೃತ್ಯು ಅಂದ್ರೆ ಮೃತ್ಯುವಿನಿಂದ, ಪರಿಪಾಹಿ ಅಂದ್ರೆ ಕಾಪಾಡು ಅಂತ ಅರ್ಥ.
ಹ್ಮ್ ಹ್ಮ್
ಏಕೆಂದ್ರೆ ಬೇರೊಬ್ಬ ರಕ್ಕಸನನ್ನು ನಾನು ಅರಿಯನು,
ಹ್ಮ್
ಇದೇ ದೊಡ್ಡ ರಕ್ಕಸ ಯಾವುದು ಮೃತ್ಯು.
ಹ್ಮ್
ಆ ಕಾರಣದಿಂದ
ಹ್ಮ್
ನೀನ್ ಏನನ್ನ ಮಾಡು ಅಂತ ಹೇಳಿದ್ರೆ,
ಹ್ಮ್
ಹಿಂದೆ ಹೇಳಿದ ರೀತಿಯಲ್ಲಿ
ಹ್ಮ್
ಮೊದಲನೆಯದಾಗಿ
ಹ್ಮ್
ಅಪಾಯಗಳನ್ನ ಸಂಕಷ್ಟಗಳನ್ನ ವಿವರಿಸಿ,
ಹ್ಮ್
ಎರಡನೆಯದಾಗಿ ಸಾಲು ಸಾಲು
ಹ್ಮ್
ಹೆಜ್ಜೆ ಹೆಜ್ಜೆಗೆ
ಹ್ಮ್
ಆಂತರಿಕವಾಗಿ ಅವನಿಗೆ ಬಂದು ಮುಟ್ಟುತ್ತಿರುವ ನೋವು.
ಹ್ಮ್
ಅದಕ್ಕೆ ಶಂಕರ ನೋಡು ನೀ ಎನ್ನ ಅಂತ ಕೈವಲ್ಯ ಪದ್ಧತಿಯಲ್ಲಿ ಹೇಳ್ಯಾರ.
ಹೌದು.
ಅಲ್ಲಿ ಅನಂತ ರೀತಿ ಹೇಳಿ ಕೊನೆಗೆ ನೂರು ಸಾವಿರ ಕೋಟಿಗಳುಂಟು ಶಂಕರ.
ಹ್ಮ್
ಈ ದುಃಖಗಳು ಎಷ್ಟು ಅಂದ್ರೆ ಜನನ ದುಃಖ, ಮರಣ ದುಃಖ,
ಹ್ಮ್ ಹ್ಮ್
ಮಧ್ಯದಲ್ಲಿ ಮುಪ್ಪಿನ ದುಃಖ, ರೋಗದ ದುಃಖ,
ಹ್ಮ್ ಹ್ಮ್
ಯಾಚನೆ ಅಂದ್ರೆ ಕಷ್ಟ ಕಾಲದಲ್ಲಿ ಪರರನ್ನ ಬೇಡುವ ದುಃಖ.
ಹ್ಮ್
ಇಷ್ಟೇ ಹೇಳದೆ ಎಷ್ಟಂತ ಹೇಳಲಿ ಅಂತ ನೂರು ಸಾವಿರ ಕೋಟಿಗಳುಂಟು ಶಂಕರ.
ಹ್ಮ್
ಅಷ್ಟು ನೋವುಗಳು ಬಂದು ಬಂದು ಬಡಿತೇವೆ ನೋಡ್ರಿ.
ಹೌದು.
ಇವು ಅಂತರಂಗದ ತಾಪಗಳು.
ಹ್ಮ್
ಮತ್ತು ಬಾಹ್ಯ ವಸ್ತುಗಳು ಅಂದ್ರೆ ಹೊರಗಿನ ವಸ್ತುಗಳ ಸತತ ಬದಲಾವಣೆ.
ಹ್ಮ್
ಹೊರಗಿನ ವಸ್ತು ಯಾವುದಮ್ಮ ಅಂದ್ರೆ ಪ್ರಪಂಚ.
ಹ್ಮ್
ಹೊರಗಿನ ವಸ್ತು ಯಾವುದು ಅಂದ್ರೆ ದೇಹ.
ಹ್ಮ್
ಈ ದೇಹ ಏನ್ ಆಗ್ತದ್ರಿ ಅಂದ್ರೆ
ಹ್ಮ್
ಸತತ ಬದಲಾವಣೆ.
ಹ್ಮ್
ಈಗೇನಾಗಿದೆ, ಸತತವಾಗಿ ಬದಲಾವಣೆ ಆಗ್ತಾ ಅಂತ ಬಂದ ಅಂದ್ರೆ ವಿಕಾರ ಆಗ್ತಾ ಆಗ್ತಾ ಬಂದಿದ್ದು.
ಹ್ಮ್
ಇಂಥ ತಾಪಗಳ ಸಂಕಷ್ಟಗಳ ಸತತ ದೇಹ ಮತ್ತು ಜಗತ್ತಿನ ಬದಲಾವಣೆಯ ಚಕ್ರಕ್ಕೆ ಸಿಕ್ಕಿ
ಹ್ಮ್ ಹ್ಮ್
ನಾನು ವಿಕಾರ ಹೊಂದುತ್ತಿರುವ ವಿಷಯಗಳಿಂದ ಬರುವ ದುಃಖ ಸಂತತಿಯನ್ನು
ಹ್ಮ್
ನನ್ನನ್ನ ದಂಗು ಬಿಡಿಸಿದಂತಾರ.
ಹ್ಮ್
ನನಗೆ ಏನು ಅನ್ನೋದು ಗೊತ್ತೇ ಆಗುವಂತ.
ಹ್ಮ್
ಕಾರಣ ಇದು ಹೇಗಿದೆ ಅಂದ್ರೆ
ಹ್ಮ್
ಆ ವಿಕಾರ ಹೊಂದುತ್ತಿರುವ ವಿಷಯ.
ಹ್ಮ್
ಈಗ ಯಾವ್ದಾದ್ರು ಒಂದು ವಸ್ತು ಇತ್ತು, ಅದು ವಿಕಾರ ಹೊಂದುತ್ತಾ ದುಃಖ ಆಗ್ತದ.
ಹ್ಮ್
ಕೋಟಿಗಟ್ಲೆ ಮನೆ ಕಟ್ಸೀವಿ,
ಹ್ಮ್
ಮನೆ ಮೊದಲು ಚಂದ ಅದ,
ಹ್ಮ್
ಹತ್ತು ಇಪ್ಪತ್ತು ವರ್ಷದಲ್ಲಿ ವಿಕಾರ ಆಗ್ತದ,
ಹ್ಮ್
ನಮಗ್ ದುಃಖ ಪ್ರಾರಂಭ ಆಗ್ತದ. ಮತ್ತೆ ನಲವತ್ತು ವರ್ಷ ಆಯ್ತು, ಇನ್ನೂ ವಿಕಾರ ಆಯ್ತು, ಮತ್ತಿಷ್ಟು ದುಃಖ ಆಯ್ತು.
ಹ್ಮ್
ಯಾಕೆ ಅಂದ್ರೆ ಬಾಹ್ಯ ವಸ್ತುಗಳು ವಿಕಾರ ಆದಾಗ ನಮ್ಮ ಮನಸ್ಸಿಗೂ ಕೂಡ ವಿಕಾರ ಆಗ್ತವಂತ ಅರ್ಥ.
ಹ್ಮ್. ಹೌದು.
ಇದೇ ರೀತಿ ಇಂದ್ರಿಯಾದಿಗಳು ವಿಕಾರ ಆದವು,
ಹ್ಮ್.
ಶರೀರ ವಿಕಾರ ಆಯ್ತು, ಯೌವನ ಹೋಯ್ತು, ಮುಪ್ಪು ಬಂತು.
ಹ್ಮ್.
ಮುಪ್ಪಿನಲ್ಲೇ ಬರುವಂತ ದುಃಖ,
ಹ್ಮ್.
ಇವು ಯಾಗೆ ಹೇಗೆ ಯಾವಾಗ ಯಾವ ರೀತಿ ಅಂತ ಗೊತ್ತಿಲ್ಲ.
ಹ್ಮ್.
ಇವೆಲ್ಲವನ್ನ ವಿಚಾರ ಮಾಡಿದಾಗ ಅನಂತ ದುಃಖದ ಸಂತತಿ ಅಂದ್ರು.
ಹ್ಮ್.
ದುಃಖವೇ ದುಃಖ.
ಹ್ಮ್.
ಅವನು ತನ್ನೊಳಗಿನ ಇಚ್ಛೆ, ಜಿಗುಪ್ಸೆ, ರಾಗ, ದ್ವೇಷ, ಆಸೆ, ನಿರಾಶೆಗಳ
ಹ್ಮ್.
ತುಳಿತಕ್ಕೆ ಸಿಕ್ಕಿ ಒದ್ದಾಡುತ್ತಿರುವ ಸ್ಥಿತಿಯನ್ನು ತಾನೇ ಅರಿಯುತ್ತಾನೆ. ಇವೆಲ್ಲ ದುಃಖ ಯಾರು ತಿಳ್ಕೊಂತಾರಮ್ಮ ಅಂದ್ರೆ ನಮ್ಮದು ನಾವೇ ತಿಳ್ಕೊಂತೀವಿ.
ಹೌದು.
ಅದಕ್ಕಾಗಿ ನಮ್ಮ ಲೌಕಿಕ ವಿಚಾರದಲ್ಲಿ ಎಲ್ಲರಿಗೆ ಅನುಭವ ಇದ್ದ ಒಂದು ವಿಷಯ ಉಂಟು.
ಹ್ಮ್.
ನಾವು ಯಾರೇ ಪರಿಚಯಸ್ಥರಿರ್ಲಿ, ಎಂಥ ಸ್ನೇಹಿತರೇ ಇರ್ಲಿ, ಅಥವಾ ಬಹು ದಿನದ ಒಡನಾಟದ ಗಂಡ ಹೆಂಡತಿಯೇ ಇರ್ಲಿ,
ಹ್ಮ್. ಹ್ಮ್. ಹ್ಮ್.
ಅಣ್ಣ ತಂಗಿಯರೇ ಇರ್ಲಿ,
ಹ್ಮ್.
ಪ್ರತಿನಿತ್ಯ ಒಂದೇ ಮನೆಯಲ್ಲಿ ನಾವು ಪರಸ್ಪರ ನೋಡುತ್ತಾ ಇದ್ದರೂ ಕೂಡ
ಹ್ಮ್.
ನಾವು ಒಂದು ಸಲ ಆದ್ರೂ ಕೇಳ್ತೇವೆ, ಏನ್ ಆರಾಮಿದ್ರಿಲ್ಲ ಅಂತ.
ಹ್ಮ್.
ಏನಮ್ಮ ನಿನಗೆ ಆರಾಮಿದಲ್ಲ, ಏನ್ರಿ ನೀವು ಆರಾಮಿದ್ರಿಲ್ಲ, ಇವೆಲ್ಲ ವಾಡಿಕೆಯ ಮಾತು.
ಹೌದು. ಹ್ಮ್. ಹ್ಮ್.
ಆದ್ರ ಗೊತ್ತು ಅವರವರ ಕಷ್ಟ ದುಃಖಗಳು ಅವರಿಗೆ ಗೊತ್ತು ಅಂತ.
ಹ್ಮ್.
ಹೌದಲ್ರಿ?
ಹೌದು.
ಅವರವರ ಮನಸ್ಸಿನಲ್ಲಿರುವಂತ ದುಃಖಗಳು
ಹ್ಮ್.
ಅವರಿಗೆ ಹ್ಮ್
ಅವರವರಿಗೆ ಗೊತ್ತು ವಿನ ಇನ್ನೊಬ್ಬರಿಗೆ ಗೊತ್ತು ಆಗುವುದಿಲ್ಲ ಅಂತ ನಮಗೆ ಜ್ಞಾನ ಅದ.
ಹ್ಮ್.
ಅದೇ ಪ್ರಕಾರವಾಗಿ ನಮ್ಮ ನಮ್ಮ ಸುಖ ದುಃಖಗಳನ್ನ ನಾವೇ ತಿಳಿಯುತ್ತೇವೆ ವಿನಃ
ಹ್ಮ್. ಹ್ಮ್.
ಇನ್ನೊಬ್ಬರಿಗೆ ತಿಳಿಯಲಿಕ್ಕೆ ಅಸಾಧ್ಯ.
ಹ್ಮ್.
ತಿಳಿತಿದ್ರು ಅಂದ್ರೆ ಅವ್ರು ಯಾರು ಕೇಳಬಾರ್ದಾಗಿತ್ತು ಆರಾಮಿರೇನಂತ.
ಹ್ಮ್.
ಕೇಳ್ತಾರಂದ್ರೆ ಅವರವರ ಸುಖ ದುಃಖ ಅವರಿಗೆ ಗೊತ್ತಂತ.
ಹ್ಮ್.
ಈ ರೀತಿಯಾಗಿ
ಹ್ಮ್.
ಸುಖ ಶಾಂತಿಗಳ ಬೀಡಾದ
ಹ್ಮ್.
ಈ ವಿವೇಕದ ಅರಮನೆಯನ್ನ ಸೇರುವ ಮುನ್ನ
ಹ್ಮ್
ಪ್ರತಿಯೊಬ್ಬ ಸಾಧಕನು
ಹ್ಮ್
ತನ್ನ ವಿಷಯದ ಸಂಕೋಲೆ,
ಹ್ಮ್
ವಿಷಯಗಳಿರುವಂತ ಅಲ್ಪತೆ, ಇಂದ್ರಿಯಾದಿಗಳು ದೇಹದ ಆಸಕ್ತಿ,
ಹ್ಮ್ ಹ್ಮ್
ಹುಸಿರಿ ಕಟ್ಟು ಉರಿಯುತ್ತಿರುವ ಅರಮನೆಯಲ್ಲಿ ಸಿಕ್ಕಿಕೊಂಡು
ಹ್ಮ್
ಇವನು ಅನಂತ ರೀತಿಯ ದುಃಖದ ತೊಳಲಾಟದಲ್ಲಿ ಬೆಂದಿದ್ದಾನೆ.
ಹ್ಮ್ ಹ್ಮ್
ನೋಡ್ಲಿಕ್ಕೆ ದೊಡ್ಡ ಅರಮನೆ,
ಹ್ಮ್
ಅದು ಇವೆಲ್ಲ ಸಂಕೋಲೆಗಳಂತ, ಇವೆಲ್ಲ ಬಂಧನಗಳು, ಇವೆಲ್ಲ ಬೇಡಿಯ ರೂಪವಾಗಿರ್ತಕ್ಕಂಥವು, ನಮ್ಮ ಸ್ವತಂತ್ರತೆಯನ್ನ ನಾಶ ಮಾಡಿದಂಥವು.
ಹ್ಮ್ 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 ಹ್ಮ್
ಒಬ್ಬ ಮನುಷ್ಯ ಇಲ್ಲಿಂದ ಅಲ್ಲಿಗೆ ಆರಾಮಾಗಿ ಓಡಾಡ್ತಾನ,
ಹ್ಮ್
ಯಾವುದೇ ನಿರ್ಬಂಧ ಇಲ್ಲದೆ.
ಹ್ಮ್
ಒಂದು ಸಲ ಅಂಥ ವ್ಯಕ್ತಿಗೆ ಬೇಡಿ ಅಂತ ಹಾಕಿದಾಗ, ಸಂಕೋಲೆ ಅಂದ್ರೆ ಬೇಡಿ,
ಹ್ಮ್
ತಪ್ಪು ಮಾಡಿದವರಿಗೆ ಕೈಗೆ ಅಥವಾ ಕಾಲಿಗೆ ಬೇಡಿ ಹಾಕ್ತಾರೆ. ಸ್ವತಂತ್ರವಾಗಿ ನಡೆಯುವಂತ ವ್ಯಕ್ತಿಗೆ ಬೇಡಿಯನ್ನ ಹಾಕಿ ಬಂಧಿಸಿದಾಗ
ಹ್ಮ್
ಅವನ ಸ್ವತಂತ್ರತೆ ನಾಶವಾಗಿ ಹೋಯಿತು.
ಹ್ಮ್
ಮತ್ತೆ ಏನಾಗ್ಬೇಕಮ್ಮ ಈಗ? ಮೊದಲಂಗ ಆಗ್ಬೇಕಾದ್ರೆ ಕಾಲಲ್ಲಿರುವಂತ ಬೇಡಿಯನ್ನು ತೆಗಿಬೇಕಷ್ಟೆ.
ಹೌದು.
ಅದೊಂದೇ ಕಾರಣ, ಮತ್ತೇನು ಮಾಡಿದ್ರು ಕೂಡ ಉಪಯೋಗ ಇಲ್ಲ ಅಂತ.
ಹ್ಮ್
ಆ ಕಾರಣದಿಂದ
ಹ್ಮ್
ಸಂಸಾರ ಜೀವನದ ಗಾಢ ದುಃಖದ ಮಡುವಿನಲ್ಲಿ ಮುಳುಗಿದ ವ್ಯಕ್ತಿಯೇ
ಹ್ಮ್
ಜೀವನದ ಅಸಾರತೆಯನ್ನು ಕಂಡು
ಹ್ಮ್
ಆ ಅದರಿಂದ ಬಿಡುಗಡೆಯನ್ನ ಹೊಂದಿ ಮೋಕ್ಷದ ಮಡಿಲನ್ನು ಸೇರುವ
ಹ್ಮ್ ಹ್ಮ್
ಉತ್ಕಟ ಇಚ್ಛೆಯನ್ನು ಪಡೆಯುತ್ತಾನೆ
ಹ್ಮ್
ಆ ಜೀವಿ ಅಂತ, ಆ ವ್ಯಕ್ತಿ.
ಹ್ಮ್ ಹ್ಮ್
ಆ ಕಾರಣ ಈ ಅನುಭವವು
ಹ್ಮ್
ಯಾವಾಗ ಅವನಿಗೆ ಉಂಟಾಗುತ್ತದೆಯೋ
ಹ್ಮ್
ಆವಾಗಲೇ ಗುರುವಿನ ಆಶ್ರಯವನ್ನ ಬೇಡಿ
ಹ್ಮ್
ಮೃತ್ಯುವಿನಿಂದ ನನ್ನನ್ನು ಪಾರು ಮಾಡುವಂತೆ ಪ್ರಾರ್ಥಿಸುತ್ತಾನೆ.
ಹ್ಮ್
ಏನಂತ ಪ್ರಾರ್ಥನೆ ಮಾಡ್ತಾನಮ್ಮ? ಮೃತ್ಯುವಿನಿಂದ.
ಹೌದು.
ಅದಕ್ಕೆ ಪರಿಪಾಹಿ ಮೃತ್ಯು,
ಹ್ಮ್
ಶಿಷ್ಯ ಯಾತಕ್ಕಾಗಿ ಗುರುವಿನಲ್ಲಿ ಬಂದಾನಂದ್ರೆ ಆ ಜನನ ಮರಣ ಬಾಧೆಯನ್ನ ಬಿಡಿಸಿಕೊಳ್ಳುವುದಕ್ಕೋಸ್ಕರವಾಗಿ,
ಹ್ಮ್ ಹ್ಮ್
ಕಳೆದುಕೊಳ್ಳುವುದಕ್ಕೋಸ್ಕರವಾಗಿ
ಹ್ಮ್
ಆಶ್ರಯವನ್ನು ಬೇಡಿ
ಹ್ಮ್
ತನ್ನನ್ನು ಮೃತ್ಯುವಿನಿಂದ ಪಾರು ಮಾಡುವಂತ ಪ್ರಾರ್ಥಿಸಿ.
ಹ್ಮ್
ಮೃತ್ಯು ಅಂದ್ರೆ ಏನು ಅಂದ್ರೆ
ಹ್ಮ್
ಜೀವನದ ಕೊನೆ ಕ್ಷಣದಲ್ಲಿ ಬರುವಂತ ಸಾವು
ಹ್ಮ್
ಅಷ್ಟೇ ಮಾತ್ರವಲ್ಲ,
ಹ್ಮ್
ಸಂಸಾರದಲ್ಲಿ ಮಧ್ಯದಲ್ಲಿ ಪ್ರತಿ ಕ್ಷಣದಲ್ಲಿಯೂ ದುಃಖವು
ಹ್ಮ್
ಬಂದು ಹೋದಾಗ ಆ ದುಃಖವು ಕೂಡ ಮೃತ್ಯುವಿಗೆ ಸಮಾನವಾದದ್ದು.
ಹ್ಮ್
ಕೆಲವು ಜನ ಸಾವು ಬಂದಾಗ
ಹ್ಮ್
ಸತ್ತು ಹೋಗ್ಯಾರ, ಆ ಪ್ರಶ್ನೆ ಬೇರೆ.
ಹೌದು.
ಇನ್ನು ಕೆಲವು ಜನರು ಕೆಲವು ಜನರು
ಹ್ಮ್
ಇನ್ನು ಆಯುಷ್ಯ ಆದ ಮಧ್ಯದಲ್ಲೇ
ಹ್ಮ್
ತಮಗೆ ಬಂದಿರುವಂತ ಸಂಸಾರ ದುಃಖ ಅವರಲ್ಲಿ
ಹ್ಮ್
ಆ ದುಃಖ ಕೂಡ ಅವರನ್ನ ಕೊಲ್ಲುತ್ತದೆ.
ಹ್ಮ್
ಅಂದ್ರೆ ಕೊನೆಗೆ ಬರೋ ಸಾವಷ್ಟೇ ಮೃತ್ಯು ಅಲ್ಲ.
ಹ್ಮ್
ಪ್ರತಿದಿನ ಸಂಸಾರದಲ್ಲಿ, ಪ್ರತಿದಿನ ಪ್ರಪಂಚದಲ್ಲಿ, ಪ್ರತಿದಿನ ದೇಹದಲ್ಲಿ ಹಾದು ಹೋಗುವಂತ ದುಃಖಗಳೇನಾವ ಇವೆಲ್ಲವೂ ಕೂಡ ಮೃತ್ಯು ರೂಪನೆ.
ಹ್ಮ್ ಹ್ಮ್ ಹೌದು.
ಅದಕ್ಕೆ ಹಿರಿಯರು ಕೇಳ್ತಾರೆ, ಏನಪ್ಪಾ ರಾಮು ನಾ ಸತ್ರ ಬಹಳ ಚೆನ್ನಾಗಿರ್ತೀನಿ, ಸತ್ರ ಬೇಸಿತ್ತಪ್ಪ ನಾ ಇರ್ಬಾರ್ದಾಗಿತ್ತು ಅಂತ ಹೇಳ್ತಾರೆ.
ಹ್ಮ್ ಹೌದು.
ಯಾಕಮ್ಮ ಅಂತ ಕೇಳಿದ್ರೆ ಏನ್ ಹೇಳುತ್ತಮ್ಮ, ಏನ್ ದುಃಖ, ಏನ್ ಕಷ್ಟ, ಇವೆಲ್ಲವನ್ನ ಅನುಭವಿಸಕ್ಕಿಂತ ಒಂದು ಸಲ ಸತ್ರ ಬಹಳ ಚೆನ್ನಾಗಿತ್ತು ಅಂತ
ಹ್ಮ್ ಹ್ಮ್
ಹೇಳ್ತಾರಂದ್ರೆ ಇದು ಕೊನೆ ಸಾವಲ್ಲ ನೋಡ್ರಿ.
ಹೌದು.
ತಾನಾಗಿ ಬರುವಂತ ಕೊನೆ ಸಾವಲ್ಲ. ಪ್ರಪಂಚದಲ್ಲಿ ನಿತ್ಯ ನಿತ್ಯ ಬರುವಂತ ನೋವುಗಳು ಕೂಡ ಅವು ಸಾವಿನ ರೂಪವಾಗಿಯೇ ಇರುತ್ತವೆ.
ಹ್ಮ್ ಹ್ಮ್
ಈ ರೀತಿ ಕ್ರೂರ ನಷ್ಟಗಳ ಚಕ್ರಕ್ಕೆ ಸಿಕ್ಕಿ ಒಂದು ಸತ್ತು
ಹ್ಮ್
ಮತ್ತೊಮ್ಮೆ ಹುಟ್ಟುತ್ತಿರುವ
ಹ್ಮ್
ಸತತ ಯಾವಾಗಲೂ ವಿಕಾರಗಳ ವಿಚಿತ್ರ ಕುಣಿತವೆಲ್ಲವೂ ಮೂರ್ತುವೆ.
ಹ್ಮ್
ಏನಮ್ಮ ಯಾವಾಗ ಸುಖ ಅದ?
ಹ್ಮ್
ತಾಯಿಯ ಗರ್ಭಕ್ಕೆ ಬರುವಾಗಲೂ ದುಃಖ, ಬಂದಾಗ ದುಃಖ, ಬೆಳೆಯುವಾಗ ದುಃಖ, ಹೊರಗೆ ಬರುವಾಗ ದುಃಖ,
ಹ್ಮ್ ಹ್ಮ್
ಆಟ ಪಾಠಗಳಲ್ಲಿ ದುಃಖ, ಶಾಲೆ ಓದುವಾಗ ದುಃಖ,
ಹ್ಮ್
ಮತ್ತ ಉದ್ಯೋಗ ಮಾಡುವಾಗ ದುಃಖ,
ಹ್ಮ್
ಸಂಸಾರ ಆದಾಗ ದುಃಖ,
ಹ್ಮ್
ಮಕ್ಕಳಾದಾಗ ದುಃಖ, ಮುಪ್ಪಾದಾಗ ದುಃಖ,
ಹ್ಮ್ ಹ್ಮ್
ರೋಗ ಬಂದಾಗ ದುಃಖ, ಮರಣದಲ್ಲಿ ಮಹಾ ದುಃಖ.
ಹ್ಮ್ ಹ್ಮ್
ಇವೆಲ್ಲ ಏನಮ್ಮ ಮೃತ್ಯು ರೂಪನೆ ಅಂತ.
ಹೌದು.
ಇವೆಲ್ಲವೂ ಈ ವಿಷಯ ವಸ್ತುವಿನ ಅಂಶಗಳ ವಿಷಯಕ್ಕೆ ಬಲಿಯಾಗಿ
ಹ್ಮ್
ನಿರಾಶೆಯಿಂದ ಬಳಲಿ ಕುಗ್ಗುವುದು ಮೃತ್ಯುವೆ.
ಹ್ಮ್
ನಾವೆಲ್ಲ ಮನಸ್ಸಿನ ಇದ್ದಂತ ಶಾಂತಿಯನ್ನ ಕಳೆದುಕೊಂಡು
ಹ್ಮ್
ಆ ದುಃಖಕ್ಕ ಶರಣಾಗತರಾದರೆ ಅದು ಒಂದು ಸಾವಿನ ಇನ್ನೊಂದು ರೂಪ ಅಷ್ಟೆ.
ಹ್ಮ್ ಹ್ಮ್
ಅದು ಒಮ್ಮೆಲೆ ಸಾಯ್ತದ.
ಹ್ಮ್
ಅದು ನಿತ್ಯ ನಿತ್ಯ ಮನಸ್ಸಿನಲ್ಲಿ ಕುದಿದು ಚಿಂತಿಸಿ ಚಿಂತಿಸಿ ಯೋಚನೆ ಮಾಡಿ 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 ದುಃಖವನ್ನು ಅನುಭವಿಸೋದು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲವೂ ಕೂಡ ವಿಚಾರ ಮಾಡಿದ್ರೆ ಎಲ್ಲವೂ ಮೃತ್ಯುವೆ ಅಂತ,
ಹ್ಮ್
ಎಲ್ಲವೂ ಸಾವಿದ್ದಂಗಂತ.
ಹೌದು.
ಸುಖವಿಲ್ಲದ ಜೀವನ ಸತ್ತಂತೆ ಅದು.
ಹ್ಮ್
ಇವುಗಳಿಂದ ಪಾರಾಗಲು
ಹ್ಮ್
ಇಷ್ಟೆಲ್ಲ ಏನ್ ಹೇಳ್ತಾ ಬಂದರಮ್ಮ,
ಹ್ಮ್
ಇವುಗಳಿಂದ ನೀನು ಕಡೆಗೆಯಾಗಲು ಬಯಸುವ ಸಾಧಕನು
ಹ್ಮ್
ಗುರುವನ್ನು ಪ್ರಾರ್ಥಿಸುವುದು
ಹ್ಮ್
ಒಂದೇ.
ಹ್ಮ್
ಅದು ಒಂದು ಏನು ಅಂತ ಅಂದ್ರೆ,
ಹ್ಮ್
ಗುರುವೇ ಶಾಂತಿ ಆನಂದಗಳ ಅವಿಚ್ಛಿನ್ನ ಅನುಭವವನ್ನ
ಹ್ಮ್
ಕೊಡುವಂತ ನಿರೇ ನಿರಾಪೇಕ್ಷ ಶಾಸ್- ಶಾಶ್ವತ ಧಾಮ ಅಂತ.
ಹ್ಮ್
ನಿನ್ನಲ್ಲಿ ಶಾಂತಿ ಅದ, ಆನಂದ ಅದ,
ಹ್ಮ್
ನೀನು ಅವಿಚ್ಛಿನ್ನ ಇದ್ದಿ ಅಂತ, ನೀನು ಪರಿಪೂರ್ಣನಿದ್ದಿ
ಹ್ಮ್ ಹ್ಮ್
ಅಂತ ಪರಿಪೂರ್ಣ ಆನಂದದ ಅನುಭವವನ್ನ ಕೊಡುವ, ಕೊಟ್ಟ ಮೇಲೆ ಯಾವುದನ್ನ ಆಪೇಕ್ಷೆ ಮಾಡದೇ ಇರುವ,
ಹ್ಮ್
ನಾನು ಇಂಥದ್ದು ಕೊಟ್ಟಿನಲ್ರಿ, ಏನಾದ್ರೂ ಪ್ರತಿಫಲವಾಗಿ ನನಗೆ ಸ್ವಲ್ಪ ಕೊಡ್ರಿ
ಹ್ಮ್
ಎಂತ ಭಾವನೆ ಇಲ್ಲದವನೇ ನಿರಾಪೇಕ್ಷ.
ಹ್ಮ್
ಅಂತ ಶಾಶ್ವತ ಧಾಮ ಅಂದ್ರೆ
ಹ್ಮ್
ಪರಿಪೂರ್ಣವಾದ ಆನಂದದಿಂದ ಕೂಡಿದವನು.
ಹ್ಮ್
ಈ ರೀತಿಯಾಗಿ ಶಿಷ್ಯನ ಹೃದಯ ಅಂತರಾಳದಿಂದ ಬರುವ
ಹ್ಮ್ ಹ್ಮ್
ಅರ್ಥನಾದ
ಹ್ಮ್
ಮಗುವಿನ ವಾಣಿಯಿಂದ ಬರುವಂತ ಅಳು
ಹ್ಮ್
ಆ ಎಲ್ಲೋ ಇರುವಂತ ತಾಯಿಗೆ ಮುಟ್ಟಿದಾಗ
ಹ್ಮ್
ಅದರ ಅಳುವನ್ನ ಕೇಳಲಾರದೆ ಮಗುವಿನ ಬಳಿಗೆ ತಾಯಿ ಓಡೋಡಿ ಬಂದು
ಹ್ಮ್ ಹ್ಮ್
ಮಗುವಿಗೆ ಹಾಲನ್ನ ಉಣಿಸಿ ಮಗುವಿನ ಕೈಯಲ್ಲಿ ಆಟದ ಸಾಮಾನುಗಳನ್ನು ಕೊಟ್ಟು ಅದಕ್ಕೆ ಬೇಕಾಗಿರುವಂತ ಎಲ್ಲವನ್ನ ಪೂರೈಸುತ್ತಾಳೆ ಆ ತಾಯಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದ್ರೆ ಮಗು ಅತ್ತ ಕಾರಣದಿಂದ.
ಹ್ಮ್
ಮಗು ಅಳತಾ ಇದ್ ಅಳ ಅಳದೇ ಇದ್ರೆ ತಾಯಿ ಏನು ಮಾಡ್ತಿದ್ದಿಲ್ಲ.
ಹ್ಮ್
ತಾಯಿ ತನ್ನ ಪಾಡಿಗೆ ತನ್ನ ಕೆಲಸ ಮಾಡುತ್ತಿದ್ದಳು.
ಹ್ಮ್
ಈಗ ಯಾಕ ಅದೆಲ್ಲವನ್ನ ಬಿಟ್ಟು ಓಡೋಡಿ ಬಂದಳು ಅಂದ್ರೆ ಮಗುವಿನ ಅರ್ಥನಾದವನ್ನ ಕೇಳಲಾರದೆ.
ಹ್ಮ್
ಅದೇ ರೀತಿ ಗುರುವನ್ನು ಭಕ್ತಿ ಗೌರವಗಳಿಂದ ಬಳಿಸಾರಿ
ಹ್ಮ್
ಅವನ ಹೃದಯವನ್ನ ಮುಟ್ಟುವಂತೆ ಬೇಡುವ ಪ್ರಾರ್ಥನೆ.
ಹ್ಮ್
ಮಗು ಅಳುವುದೇ ಅದರ ಕೆಲಸ.
ಹ್ಮ್
ಶಿಷ್ಯನಿಗೆ ಬೇಡುವುದು ಮತ್ತು ಪ್ರಾರ್ಥಿಸುವುದು ಮತ್ತು ಭಕ್ತಿ ಭಾವದಿಂದ ಭಯದಿಂದ ಆ ಗುರುನಾಥನನ್ನ ಒಲಿಸಿದಾಗ
ಹ್ಮ್ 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 ಹ್ಮ್
ಅದೇ ಸಾಧಕನ ಹೃದಯವು
ಹ್ಮ್
ಗುರುವಿನ ಉಪದೇಶವನ್ನ ಸ್ವೀಕರಿಸಲು ಪಕ್ವವಾಗಿರುವ ಸ್ಥಿತಿ.
ಹ್ಮ್
ಇದು ಏನಮ್ಮ ಹೃದಯ, ಶಿಷ್ಯನ ಹೃದಯ ಪಕ್ವಾಗ್ಯದ.
ಹ್ಮ್
ಅದಕ್ಕೆ ಸರ್ಪಭೂಷಣರು
ಹ್ಮ್
ಪರಿಪಕ್ವ ಹೃದಯದವರಿಗಲ್ಲದೆ ಬರಿದ ಬೋಧಿಪನೆಂಬ ಭ್ರಮೇಕೆ ಮರಳೆ ಅಂತಾರ.
ಹ್ಮ್
ಪರಿಪಕ್ವ ಹೃದಯ ಅಂದ್ರೆ ಹಿಂಗಾಗಿರ್ಬೇಕು ನೋಡಮ್ಮ.
ಹ್ಮ್
ಆವಾಗ ಏನಾಗ್ತದಂದ್ರೆ ಆ ಶಿಷ್ಯನಿಗೆ
ಹ್ಮ್ ಹ್ಮ್
ಆತ್ಮಜ್ಞಾನದ ಅನುಭವ ಆಗುತ್ತದೆ ಅಂತ
ಹ್ಮ್
ಇಲ್ಲಿ ಹೇಳ್ತಾ ಬಂದ್ರಮ್ಮ.
ಹ್ಮ್
ಇಲ್ಲಿಗೆ ಸಮಯ ಆಗ್ಯದಂತ ಅನಿಸ್ತದಮ್ಮ.
ಹ್ಮ್
ಮತ್ತೆ ನಾಳೆ ದಿನ ಮುಂದಿನ ಶ್ಲೋಕವನ್ನು ವಿಚಾರ ಮಾಡು ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿಗೆ ಮಂಗಲವನ್ನ ಹೇಳೋಣ.
ಹ್ಮ್ ಹ್ಮ್ ಹ್ಮ್
ನಮಸ್ಕಾರ.